ಅವರ 14ನೇ ಪುಣ್ಯತಿಥಿಯ ಅಂಗವಾಗಿ ಇವತ್ತು ವಿಕ್ಕಿ ಬಾಲ್ ಟೂರ್ನಮೆಂಟನ್ನು, ಕ್ರಿಕೆಟ್ ಟೂರ್ನಮೆಂಟನ್ನು, ವಿಲ್ಸನ್ ಬಾಲ್ ಟೂರ್ನಮೆಂಟನ್ನು 3 ದಿವಸದಿಂದ ಏನು 27 ಟೀಮ್ಗಳು ಬಂದಿತ್ತು, ಎಲ್ಲರೂ ಇದು ಒಂದೇ ಒಂದು ಪ್ರಾಬ್ಲಮ್ ಇಲ್ದಿರ ಅಚ್ಚುಕಟ್ಟಾಗಿ ಆಡಿ ಇವತ್ತು ಪ್ರಥಮ, ದ್ವಿತೀಯ, ತೃತೀಯ, ನಾಲ್ಕನೇ ಸ್ಥಾನಕ್ಕೆ ಗೆದ್ದು ಬಂದಂಥವರಿಗೆ ಇವತ್ತು ಈ ವೇದಿಕೆಯಲ್ಲಿ ನಾನು ಒಂದ್ಸಲಿ ನಾವು ಮುಳಬಾಗಿಲಿಂದ ಒಂದು ಬೆಂಗಳೂರಿಗೆ ಹೋದವು. ಅವಾಗ ಮುನ್ಸಾಮನವರು ಕಾಡುಗೋಡಿಯಲ್ಲಿ ಕಾರ್ಪೊರೇಟ್ ಆಗಿದ್ದರು. ಆಫೀಸ್ಗೆ ಹೋದಾಗ ಇರಲಿಲ್ಲ. ಆಮೇಲೆ ಬಂದರು, ಏನಪ್ಪ ಮುಳಬಾಗಿಲಿಂದ ಬಂದಿರೋದು ಅಂತ ಕೇಳಿದ್ರು. ಆವಾಗ ಹೇಳಿದ್ರು, ನಾವು ಈ ಥರ ನಮ್ಮ ಆಲಂಗೂರು ಅವರ ಹೆಸರಿನಲ್ಲಿ ಕಬಡ್ಡಿ ಆಡಿಸ್ಬೇಕು ಅಂತ ನಾವು ಬಂದಿದ್ದೀವಿ, ಇರೋದು ನಮಗೆ ನೀವು ಅಧ್ಯಕ್ಷರಾಗಿದ್ದರಿಂದ ನಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಅವರು ಈ ಆಫೀಸಲ್ಲೇ ನಮ್ಮ ಗುರುಗಳು ಫೋಟೋ ಹಾಕೊಂಡಿದ್ರು.
ಏನೋ ಆಗಲಿ ಚಲ್ಪಲಿ ಗೇಟ್ ಬೇರೆ ಮತ್ತೆ ಮಾಡ್ತೀನಿ.
ನನಗೂ ಸನ್ಮಾನವನ್ನು ಮಾಡಿದ್ದಾರೆ ಅವರು ಮಿನಿಸ್ಟರ್ ಆಗಿದ್ದಾಗ. ಅದಕ್ಕೋಸ್ಕರ ನಂದು ಇದೆ, ತುಂಬ ವಿಜೃಂಭಣೆ ಆಡಿಸೋಣ ಅಂತ ಹೇಳ್ಬಿಟ್ಟು ಅವತ್ತು ಪ್ರೋ ಕಬಡ್ಡಿ ಆಡತಕ್ಕಂಥವ್ರನ್ನೆಲ್ಲ ಅವಾಗ ನಮ್ಮ ರಘುಪತ್ತಣ್ಣವರು, ನಮ್ಮ ಶ್ಯಾಮೇಗೌಡರು, ಗೋವಿಂದ ಗೌಡರು, ಮತ್ತು ನಮ್ಮ ಲಕ್ಷ್ಮೀನಾರಾಯಣ JCB ಅಲ್ಲಿ ನೋಡ್ಸಕ್ಕೆ ಈಗ ಇನ್ನೂ ತುಂಬ ಅಭಿಮಾನಿಗಳೆಲ್ಲರೂ ಸೇರಿಕೊಂಡು ಅವತ್ತು ನೋಟ್ ಬ್ಯಾನ್ ಇತ್ತು. 1 ಲಕ್ಷ ರೂಪಾಯಿ ಪ್ರಥಮ ಬಹುಮಾನ ಇಟ್ಟಿದ್ರು. ಎಲ್ಲರೂ ಹೆಂಗ ಇತ್ತು ಅಂತ ಹೇಳಿದ್ರಲ್ಲಿ ಸ್ಟೇಟು ಅಲ್ಲಿ ನಡೆಯಲ್ಲ, ಬೆಂಗಳೂರಲ್ಲಿ 15,000ರಿಂದ 16,000 ಪೇಪರ್ ಅವರು ಬರೆದಿದ್ರಲ್ಲ, 16,000 ಜನ ವೀಕ್ಷಕರು ಬಂದು ನೋಡಿದ್ದಾರೆ ಅಂತ. ಆ ಥರ ಇನ್ನು ಮುಂದಿನ, ಯಾಕೆಂದ್ರೆ 15ನೇ ವರ್ಷ ಪುಣ್ಯತಿಥಿಯನ್ನು ಎಲ್ಲರೂ ಸಹಕಾರದಿಂದ ಇದೇ ಥರ ಅವ್ರ ಹೆಸರಿನಲ್ಲಿ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅಂತ ಇಲ್ಲಿ ಬಂದಿರತಕ್ಕಂಥವ್ರನ್ನೆಲ್ಲ ಬೇಡ್ಕೊಳ್ಳುತ್ತಾ, ಈ ಟೂರ್ನಮೆಂಟ್ಗೆ ಬಂದಿರತಕ್ಕಂಥ ನಾಯಕರು, ಪತ್ರಕರ್ತರು, ನಮ್ಮ ಕ್ರೀಡಾ ಅಭಿಮಾನಿಗಳು, ಶ್ರೀನಿವಾಸರದ್ದು ಒಂದು ವಿಗ್ರಹ ಮಾಡಿಕೊಟ್ಟು ಅದನ್ನಲ್ಲಿ ಪಬ್ಲಿಕ್ಕಲ್ಲಿ ಇಡಬಾರ್ದು ಅಂತ ಕೆಲವು ಇದಾದಾಗ ನಮ್ಮ ಎಚ್ ನಾಗೇಶ್ ಅವರು ಸಚಿವರಾಗಿದ್ದಾಗ ಸ್ವಂತ ಕೈಯಿಂದ ದುಡ್ಡು ಕೊಟ್ಟು ಕೆಂಪೇಗೌಡರಿಗೂ ಮತ್ತು ಆಲಂಗೂರು ಶ್ರೀನಿವಾಸ್ ಇಬ್ಬರಿಗೂ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ಕ್ರೀಡಾಕೂಟ ಪರವಾಗಿ ಅವರ 14ನೇ ಪುಣ್ಯತಿಥಿ ಪರವಾಗಿ ಅವರಿಗೆ ವಂದನೆಗಳನ್ನ ಹೇಳುತ್ತಾ, ಈ ಟೂರ್ನಮೆಂಟ್ ಬಂದವರಿಗೆ ವಂದಿಸ್ತಾ, ಈ 4 ಮಾತುಗಳನ್ನು ಅವಕಾಶ ಕೊಟ್ಟಂಥವ್ರಿಗೆ ಜೈ ಹಿಂದ್, ಜೈ ಕನ್ನಡ ಮಾತೆ, ಜೈ ಆಲಂಗೂರು ಶ್ರೀನಿವಾಸ್.